ಒಂದೇ ಒಂದು ಫೋಟೋ ಸಾವಿರಾರು ಕಥೆಗಳನ್ನು ಹೇಳುತ್ತೆ. ಎಸ್, ಯಾಕೆ ಈ ಫೋಟೋ ಕತೆ ಹೇಳ್ತಿದ್ದೀನಿ ಅಂದರೆ, ನೀವು ಯಾವುದಾದ್ರೂ ಒಂದು ಫೋಟೋ ನೋಡಿದ್ರೆ ಒಂದಿಷ್ಟು ನೆನಪುಗಳು ಬರುತ್ತೆ. ಅಷ್ಟೇ ಅಲ್ಲ, ಒಂದು ಫೋಟೋ ಒಂದಿಷ್ಟು ಕ್ರೂರತನದ ಸುದ್ದಿನೂ ಕೂಡ ಹೇಳುತ್ತೆ. ಇಲ್ಲಿ ನಾನು ಹೇಳ್ತಾ ಇರೋ ವಿಷಯ ರೇಣುಕಾ ಸ್ವಾಮಿದು. ಎಸ್, ಆ ಫೋಟೋ ರಿವೀಲ್ ಆಯಿತು. ಆ ರಿವೀಲ್ ಆದ ಫೋಟೋದ ಕತೆನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಹಾಗಾದರೆ ಆ ಕತೆ ಏನು? ಅದೊಂದೇ ಒಂದು ಚಾಟಿಂಗ್ ಎಷ್ಟೆಲ್ಲ ಅನಾಹುತಕ್ಕೆ ಕಾರಣವಾಗಿಬಿಡ್ತು ನೋಡಿ. ಆ ಚಾಟಿಂಗ್ ಮಾಡಿದವ ಮಸರಣ ಸೇರಿದರೆ ಚಾಟಿಂಗ್ ಮಾಡಿದವನ ಮೇಲೆ ಕ್ರೌರ್ಯ ಮೆರೆದವರು ಈಗ ಕಂಬಿ ಹಿಂದೆ ಮುದ್ದೆ ಮುರಿಯುವಂತಾಗಿದೆ. ಎಸ್, ನಿಮ್ಮ ಗೆಸ್ ಈಗ ಸರಿಯಾಗೇ ಇದೆ. ನಾನಿವತ್ತು ಹೇಳಕ್ ಹೊರಟಿರೋದು ಬಾಕ್ಸ್ ಆಫೀಸ್ ಸುಲ್ತಾನ, ಚಾಲೆಂಜಿಂಗ್ ಸ್ಟಾರ್, ಕೋಟ್ಯಾಂತರ ಅಭಿಮಾನಿಗಳಿಂದ ಡಿ ಬಾಸ್ ಡಿ ಬಾಸ್ ಅಂತ ಕರೆಸಿಕೊಳ್ಳುವಂಥ ದರ್ಶನ್ ಅವರ ಬೀಭತ್ಸ ಮತ್ತು ರಕ್ತ ಸಿಕ್ತ ಕಥೆಯನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ರೇಣುಕಾ ಸ್ವಾಮಿ ಕೊಲೆ ಎಷ್ಟು ಕ್ರೂರವಾಗಿ ನಡೀತು, ದರ್ಶನ್ ಆ್ಯಂಡ್ ಗ್ಯಾಂಗ್ನ ಕ್ರೌರ್ಯ ಅದ್ಯಾವ ಮಟ್ಟಿಗೆ ಇತ್ತು, ಆ ವಿಷಯನ ನಿಮಗೆ ಗೊತ್ತಿಲ್ಲದ ಮೆಗಾ ಸ್ಟೋರಿಯನ್ನು ನಾನು ಹೇಳ್ತಾ ಹೋಗ್ತೀನಿ. ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಇದು ರಾಜ್ಯದ ಹೈ ಪ್ರೊಫೈಲ್ ಕೇಸ್. ಯಾಕಂದರೆ ಈ ಕೇಸಲ್ಲಿ ಪ್ರಮುಖವಾಗಿ ಆರೋಪ ಕೇಳಿ ಬಂದಿರೋದೇ challenging star darshan ಅವರ ಮೇಲೆ. ಈ ಕೊಲೆಯಲ್ಲಿ ನಟ ದರ್ಶನ್ ಭಾಗಿಯಾಗಿದ್ದಾರೋ ಇಲ್ವೋ ಅದನ್ನು ನಿರ್ಧಾರ ಮಾಡೋಕ್ಕೆ ಕೋರ್ಟ್ ಇದೆ. ಎಸ್, ಕಾನೂನು ಅದನ್ನು ನಿರ್ಧಾರ ಮಾಡುತ್ತೆ, ನ್ಯಾಯಾಧೀಶರು ಕೂಡ ಇದ್ದಾರೆ. ಬಟ್ ಕ್ಷಣಿಕ ಕೋಪ ಅನ್ನೋದು ಒಬ್ಬ ವ್ಯಕ್ತಿಯನ್ನು ಯಾವ ಮಟ್ಟಕ್ಕೆ ತಂದು ನಿಲ್ಲಿಸ್ಬಿಡುತ್ತೆ ಅನ್ನೋದಕ್ಕೆ ಇದೊಂದು ಪ್ರಕರಣ ನಿಜಕ್ಕೂ ಜೀವಂತ ಸಾಕ್ಷಿ ಅನ್ಬೋದು. ನಟ ದರ್ಶನ್ ಮತ್ತು ಗ್ಯಾಂಗ್ ನಡೆಸಿರೋ ಕ್ರೌರ್ಯ ಒಂದೊಂದಾಗಿಯೇ ಬಯಲಾಗ್ತಾ ಇದೆ. ಈ ಹೈ ಪ್ರೊಫೈಲ್ ಕೇಸ್ನ ಆಳಕ್ಕಿಳಿದು ತನಿಖೆ ನಡೆಸಿರುವಂತಹ ಕಾಮಾಕ್ಷಿ ಪಾಳ್ಯ ಪೊಲೀಸರು ಈಗಾಗಲೇ ಕೋರ್ಟ್ಗೆ ಚಾರ್ಜ್ ಶೀಟನ್ನ ಫೈಲ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಚಾರ್ಜ್ ಶೀಟ್ ಸಲ್ಲಿಕೆಯಾಗುವ ಮೊದಲು ಈ ಪ್ರಕರಣದಲ್ಲಿ ಸಾಕಷ್ಟು ಅಂತೆ ಕಂತೆಗಳೇ ಕೇಳಿ ಬರ್ತಾ ಇದ್ವು, ಹಾಗಂತೆ ಹೀಗಂತೆ ಹಾಗೆ ಹೀಗೆ ಅಂತ. ಆದರೆ ಈಗ ಚಾರ್ಜ್ ಶೀಟ್ ಫೈಲ್ ಆಗಿದೆ. ಅದರ ಮರುದಿನವೇ ರಿವೀಲ್ ಆಗಿರುವಂಥ ಫೋಟೋಗಳು ನಿಜವಾಗ್ಲೂ ನೀವು ನೋಡಿದ್ರೆ ಬೆಚ್ಚಿ ಬೀಳಿಸ್ತವೆ. ಕೇವಲ ಆ ಎರಡು ಫೋಟೋಗಳು ಸದ್ಯ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿರೋದಂತೂ ನಿಜ. ಹಾಗಾದರೆ ಯಾವ ರೀತಿ ಆ ಫೋಟೋಗಳು ಕ್ರೌರ್ಯವನ್ನು ಹೇಳ್ತವೆ ಅನ್ನೋದಾದರೆ, ಕೋರ್ಟ್ಗೆ ಪೊಲೀಸರು ಸಲ್ಲಿಸಿರುವ 3991 ಪುಟಗಳ ವಿಸ್ತೃತ ಚಾರ್ಜ್ ಶೀಟ್ನಲ್ಲಿ ಈ ಎಂಟೈರ್ ಪ್ರಕರಣದ ಕಂಪ್ಲೀಟ್ ಮಾಹಿತಿಯನ್ನು ನಾನೀಗ ಎಳೆ ಎಳೆಯಾಗಿ ಹೇಳ್ತಾ ಇಲ್ಲ, ಅದನ್ನು ಪೊಲೀಸರೇ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದಾರೆ. ದರ್ಶನ್ ಆ್ಯಂಡ್ ಪಟಾಲಂನ ಪಿನ್ ಟು ಪಿನ್ ಕ್ರೌರ್ಯವನ್ನು ಸಹ ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಆರೋಪ ಪಟ್ಟಿಯಲ್ಲಿ ಉಲ್ಲೇಖಿಸಿದ್ದಾರೆ. ಆರೋಪ ಪಟ್ಟಿ ಸಾಕಷ್ಟು ಪುಟಗಳಷ್ಟಿದೆ. ಇವೆಲ್ಲದರ ಮಧ್ಯೆ ಸದ್ಯ ರಿವೀಲ್ ಆಗಿರುವಂತಹ ಕೊಲೆಗೂ ಮುನ್ನ ಆರೋಪಿಗಳು ತಮ್ಮ ಮೊಬೈಲ್ನಲ್ಲಿ ತೆಗೆದಂತಹ ರೇಣುಕಾ ಸ್ವಾಮಿ ಅವರ ಆ ಫೋಟೋಗಳು ತುಂಬ ಭಯಾನಕವಾಗಿವೆ. ಇದು ಇವತ್ತಿನ ಸುದ್ದಿ. ನಿವಸ್ತ್ರರಾಗಿ ನೆಲದ ಮೇಲೆ ಕುಳಿತುಕೊಂಡಿರ್ತಕ್ಕಂಥ ರೇಣುಕಾ ಸ್ವಾಮಿ ಕಣ್ಣೀರಿಡ್ತಾ ಪ್ಲೀಸ್ ನನ್ನನ್ನು ಬಿಟ್ಟು ಬಿಡಿ ಅಂತ ಆರೋಪಿಗಳ ಮುಂದೆ ಅಂಗಲಾಗ್ತಾ ಇದ್ದಾರೆ. ಆ ಫೋಟೋ ನೋಡಿದ್ರೆ ನಿಜಕ್ಕೂ ಎಂಥವರ ಕರುಳು ಚೂರು ಅನ್ಸೋದೇ ಇರೋದು. ಬಹಳ ಭಯಾನಕವಾದಂಥ ಫೋಟೋ ಅದು. ಇನ್ನು ಚಿತ್ರದುರ್ಗದಲ್ಲಿ ಏನು ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಲಾಯಿತು. ದರ್ಶನ್ ಗ್ಯಾಂಗ್ ಅಲ್ಲಿಂದ ಡೈರೆಕ್ಟ್ ಆಗಿ ಬಂದಿದ್ದು ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಇರ್ತಕ್ಕಂತಹ ಪಟ್ಟಣಗೆರೆ ಶೆಡ್ಗೆ. ಸೊ ಈ ಪ್ರಕರಣದಲ್ಲಿ ಪಟ್ಟಣಗೆರೆ ತುಂಬ ಹೈಲೈಟ್, ಅದನ್ನು ಗಮನದಲ್ಲಿಡಿ. ರೇಣುಕಾ ಸ್ವಾಮಿ ಕಾರಿಂದ ಕೆಳಗೆ ಇಳಿತಾ ಇದ್ದಂತೆ ಡಿ ಗ್ಯಾಂಗ್ ಮನಸ್ಸು ಇಚ್ಛೆ ಥಳಿಸ್ತಾರೆ. ಅವ್ರೇನು ಕಾರ್ ಇಳಿಸಿದಂಗ್ಲೇ ಹೊಡೆಯಕ್ಕೆ ಶುರು ಮಾಡ್ತಾರೆ. ರೇಣುಕಾ ಸ್ವಾಮಿ ಬಟ್ಟೆ ಬಿಚ್ಚಿ ಮನ ಬಂದಂತೆ ಅಲ್ಲೇ ನಡೆಸ್ತಕ್ಕಂಥ ಆರೋಪಿಗಳು ನಿಜವಾಗ್ಲೂ ಅಕ್ಷರಶಃ ರಣರಕ್ಕಸರಂತೆ ವರ್ತಿಸಿದ್ದಾರೆ. ಆ ಫೋಟೋ ನೋಡಿದ್ರೆ ಗೊತ್ತಾಗ್ತದೆ ಯಾವ ಮಟ್ಟಕ್ಕೆ ಬಿಹೇವ್ ಮಾಡಿದ್ದಾರೆ ಅಂತೇಳಿ. ನಟ ದರ್ಶನ್ ಶೆಡ್ಗೆ ಬರೋಕೆ ಮುಂಚೆ ಆರೋಪಿಗಳು ಕೈಗೆ ಸಿಕ್ಕ ಸಿಕ್ಕಂತಹ ವಸ್ತುಗಳಲ್ಲಿ ರೇಣುಕಾ ಸ್ವಾಮಿ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಅನ್ನೋದಕ್ಕೆ ಆ ಫೋಟೋ ಸಾಬೀತು ಮಾಡ್ತದೆ. ಅದರಲ್ಲೂ ನಟ ದರ್ಶನ್ ಪಟ್ಟಣಗೆರೆ ಶೆಡ್ಗೆ ಬಂದಮೇಲೆ ರೇಣುಕಾ ಸ್ವಾಮಿ ಅನುಭವಿಸಿದ್ದು ಅಕ್ಷರಶಃ ನರಕ ದರ್ಶನ ಅಂದರೆ ತಪ್ಪಾಗಲ್ಲ. ದರ್ಶನ್ ಬಂದಮೇಲೆ ಅಲ್ಲಿ ನರಕ ದರ್ಶನ ಆಗುತ್ತೆ. ರೇಣುಕಾ ಸ್ವಾಮಿ ತಪ್ಪು ಮಾಡಿದ್ದಾರೋ ಇಲ್ವೋ, ಪವಿತ್ರ ಗೌಡ ಅವರಿಗೆ ಮೆಸೇಜ್ನಲ್ಲಿ ಕಿರುಕುಳ ಕೊಟ್ಟಿದ್ದಾರೋ ಇಲ್ವೋ, ಅಶ್ಲೀಲ ಫೋಟೋಗಳನ್ನು ಕಳಿಸಿದಾರೋ ಇಲ್ವೋ, ಅದನ್ನು ನೋಡ್ಕೊಳ್ಳೋದಕ್ಕೆ ಮತ್ತು ಶಿಕ್ಷೆ ಕೊಡೋದಕ್ಕೆ ಪೊಲೀಸರು ಇದ್ರು, ಕಾನೂನು ಅಂತ ಇತ್ತು. ಆದರೆ ನಟ ದರ್ಶನ್ ಮತ್ತು ಗ್ಯಾಂಗ್ ಆ ಕ್ಷಣದ ಕೋಪದ ಕೈಗೆ ಬುದ್ಧಿ ಕೊಟ್ಟರು, ಕಾನೂನನ್ನು ಕೈಗೆತ್ತೋ ಕೆಲಸ ಮಾಡಿದ್ರು. ಪರಿಣಾಮ ಇದೀಗ ಎಲ್ಲರೂ ಕೂಡ ಜೈಲಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ.
ಪಾಪ ಪ್ರಜ್ಞೆ ಕೂಡ ಕಾಡ್ತಾ ಇದೆ ಅವರಿಗೆ. ಪವಿತ್ರ ಗೌಡಗೆ ಅಶ್ಲೀಲ ಚಾಟಿಂಗ್ ಮಾಡಿದ ರೇಣುಕಾ ಸ್ವಾಮಿಗೆ ಬುದ್ಧಿ ಕಲಿಸ್ಬೇಕು ಅನ್ನೋ ಭರದಲ್ಲಿ ಡಿ ಗ್ಯಾಂಗ್ ವರ್ತಿಸಿದ್ದು ನಿಜಕ್ಕೂ ಒಂದು ರೀತಿಯ ರಕ್ಕಸರ ಕೆಲಸ ಅಂತ ಹೇಳ್ಬೋದು. ಒಂದೇ ಸಲ ರಾಕ್ಷಸರಂತೆ ಅವ್ರ ಮೇಲೆ ಎಗರು ಬಿಟ್ರು. ಸದ್ಯ ರಿವೀಲ್ ಆಗಿರೋ ಕೊಲೆಗೂ ಮುನ್ನ ತೆಗೆದಿರ್ತಕ್ಕಂಥ ಏನು ಫೋಟೋಗಳಿದೆ, ಆ ಫೋಟೋಗಳನ್ನು ನೀವೊಮ್ಮೆ ನೋಡಿದ್ರೆ ಆ ಕ್ಷಣದಲ್ಲಿ ಕೃತ್ಯ ನಡೆದ ದಿನ ಪಟ್ಟಣಗೆರೆ ಶೆಡ್ನಲ್ಲಿ ಮಾನವೀಯತೆ ಅನ್ನೋದು ಇರಲೇ ಇರಲಿಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ. ಆ ಫೋಟೋ ನೋಡ್ತಾ ಇದ್ರೆ ಹಂಗೆ ಅನ್ಸುತ್ತೆ, ಮಾನವೀಯತೆ ಎಲ್ಲಿ ಕಾಣ್ತದೆ? ಎಂಥವ್ರಿಗೂ ಆ ಫೋಟೋ ನೋಡಿದ್ರೆ ಒಂದ್ಸರಿ ಛೇ ಹೀಗೆ ಮಾಡಬಾರ್ದಾಯ್ತು ಅನ್ಸುತ್ತೆ. ಒಂದೇ ಒಂದು ತಪ್ಪನ್ನ ತಿದ್ದೋಕೆ ಹೋಗಿ ಮತ್ತೊಂದು ತಪ್ಪು ಮಾಡೋದು ಎಷ್ಟು ಸರಿ? ದರ್ಶನ್ ಕನ್ನಡ ಚಿತ್ರರಂಗದ ಟಾಪ್ ಮೋಸ್ಟ್ ಹೀರೋ. ಕನ್ನಡ ಚಿತ್ರರಂಗ ಅಲ್ಲ, ಇಡೀ ಭಾರತೀಯ ಚಿತ್ರರಂಗಕ್ಕೆ ದರ್ಶನ್ ಯಾರಂತ ಗೊತ್ತು. ಒಳ್ಳೆಯ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದಾರೆ, ಸಾಕಷ್ಟು ಗಣ್ಯರ ಲಿಂಕ್ ಕೂಡ ಇದೆ. ಅಟ್ಲೀಸ್ಟ್ ಪೊಲೀಸರಿಗೆ ಒಂದೇ ಒಂದು ಫೋನ್ ಮಾಡಿದರೂ ಸಾಕಿತ್ತು. ನೋಡಿ ಸರ್, ನಮಗೆ ಗೊತ್ತಿರುವಂತಹ ಮಹಿಳೆಯೊಬ್ಬರಿಗೆ ಯಾರೋ ಅಶ್ಲೀಲವಾಗಿ ಚಾಟಿಂಗ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಒಂದು ಈ ಮಾತನ್ನು ಹೇಳಿದರೆ ಸಾಕಿತ್ತು. ದರ್ಶನ್ ಈ ಮಾತು ಹೇಳಿದರೆ ಪೊಲೀಸರು ಕೇಳ್ತಾ ಇರಲಿಲ್ವಾ? ಪೊಲೀಸರೇ ಆತನನ್ನು ಸ್ಟೇಷನ್ಗೆ ಕರ್ಕೊಂಡು ಬಂದು ಅವರ ಸ್ಟೈಲಲ್ಲಿ ಬುದ್ಧಿ ಹೇಳ್ತಾ ಇದ್ರು. ಬುದ್ಧಿ ಹೇಳಿ ಇನ್ನೊಮ್ಮೆ ಈಗ ಮಾಡಬೇಡ ಅಂತ ಕಳಿಸ್ತಾ ಇದ್ರು. ಆದರೆ ಈ ಕೇಸ್ನಲ್ಲಿ ಇದ್ಯಾವುದು ಆಗಲೇ ಇಲ್ಲ. ನಾವು ದೊಡ್ಡವರು, ಏನು ಮಾಡಿದ್ರು ನಡೆಯುತ್ತೆ, ಯಾರನ್ನ ಹೊಡೆದು ಸಾಯಿಸಿದ್ರು ಕೂಡ ಕೇಳೋಕ್ಕೆ ಯಾರೂ ಗತಿ ಇಲ್ಲ ಬಿಡು ಅನ್ನೋದು ಬಹುಶಃ ನಟ ದರ್ಶನ್ ಮತ್ತು ಅವರ ಜೊತೆಯಲ್ಲಿದ್ದವರ ತಲೆಯಲ್ಲಿ ಈ ರೀತಿಯ ಯೋಚನೆ ಇತ್ತು ಅನ್ಸುತ್ತೆ. ಅದೇನೇ ಇರಲಿ, ರೇಣುಕಾ ಸ್ವಾಮಿಯನ್ನ ಶೆಡ್ಗೆ ಎತ್ತಾಕೊಂಡು ಬಂದು ಹೊಡೆದಿದ್ದಲ್ಲದೆ ಆತನಿಗೆ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದ್ದಾರೆ. ಇದು ಮುಖ್ಯವಾಗಿ ಏನು ತನಿಖೆಯಲ್ಲಿ ಬಂದಿರತಕ್ಕಂಥ ಅಂಶ. ನಾನು ಆಗಲೇ ಹೇಳ್ದಂಗೆ ಏನು ಈಗ ರಿವೀಲ್ ಆಗಿರೋ ಆ ಎರಡು ಫೋಟೋಗಳನ್ನು ನೋಡ್ತಾ ಇದ್ದಾನೆ ಗೊತ್ತಾಗುತ್ತೆ, ರೇಣುಕಾ ಸ್ವಾಮಿ ಮೊದಲು ಅದ್ಯಾವ ಪರಿ ಚಿತ್ರಹಿಂಸೆನ ಅನುಭವಿಸ್ತಾ ಇದ್ದ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಘಟನೆ ನಡೆದ ದಿನ ಪಟ್ಟಣಗೆರೆ ಶೆಡ್ನಲ್ಲಿ ಲಾರಿಗಳ ಮುಂದೆ ನೆಲದ ಮೇಲೆ ಕುಳಿತಿರ್ತಕ್ಕಂಥ ರೇಣುಕಾ ಸ್ವಾಮಿ ಮೈ ಮೇಲೆ ಬಟ್ಟೆ ಇಲ್ಲ.
ಬಡಕಲು ದೇಹದ ರೇಣುಕಾಸ್ವಾಮಿನನ್ನು ಕರ್ತದಂಥವರು ಹಿಂಸೆ ಕೊಟ್ಟಾಗ ಹೇಳ್ತಾರೆ ಅವರು, ನನ್ನನ್ನು ಬಿಟ್ಬಿಡಿ ಅಂತ ಆರೋಪಿಗಳ ಮುಂದೆ ಕಣ್ಣೀರಿಡ್ತಾರೆ. ಆ ಕಣ್ಣೀರು ಇಡ್ತಕ್ಕಂಥ ಫೋಟೋ ಕೂಡ ನೀವು ಕಾಣ್ಬೋದು. ಆ ಫೋಟೋ ಕೂಡ ಈಗ ರಿವೀಲ್ ಆಗಿದೆ. ದರ್ಶನ್ ಅಂಡ್ ಗ್ಯಾಂಗ್ ದನಗಳಿಗೆ ಹೊಡೆದಂತೆ ರೇಣುಕಾಸ್ವಾಮಿ ಮೇಲೆ ಎರ್ರ ಬೀರಿ ಹೊಡೆದಿದ್ದು ಚಿತ್ರ ಹಿಂಸೆ ಕೊಟ್ಟಿದ್ದಾರೆ. ಆತನ ಎಡಗಣ್ಣು ಊದಿಕೊಂಡಿರೋದು ಫೋಟೋದಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ನೀವು ಫೋಟೋನ ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿದರೆ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ರೇಣುಕಾಸ್ವಾಮಿ ಎಡಗೈ ಹೆಬ್ಬೆರಳು ಕೂಡ ಮುರಿದೋಗಿದೆ, ಕೈ ಊದ್ಕೊಂಡಿದೆ. ಅದೆಲ್ಲವೂ ಕೂಡ ನೀವು ಸೂಕ್ಷ್ಮವಾಗಿ ಫೋಟೋದಲ್ಲಿ ಗಮನಿಸಿದರೆ ಗೊತ್ತಾಗ್ತದೆ. ಇಷ್ಟೇ ಅಲ್ಲದೆ ರಿವೀಲ್ ಆಗಿರುವಂಥ ಮತ್ತೊಂದು ಫೋಟೋದಲ್ಲಿ ಕೊಲೆಯಾಗುವ ಮುನ್ನ ರೇಣುಕಾಸ್ವಾಮಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಶೆಡ್ನಲ್ಲಿ ಇದ್ದಾರೆ, ಅಲ್ಲೇ ಕೆಳಗೆ ಬಿದ್ದಿದ್ದಾರೆ. ಆ ಫೋಟೋ ಕೂಡ ರಿವೀಲ್ ಆಗಿದೆ. ಇನ್ನು ಅಂಗಾತವಾಗಿ ನೆಲದ ಮೇಲೆ ಬಿದ್ದಿರತಕ್ಕಂಥ ರೇಣುಕಾಸ್ವಾಮಿ ಅವರ ವೈಟ್ ಕಲರ್ ಬನಿಯನ್, ಬ್ಲೂ ಜೀನ್ಸ್ ಹಾಕಿರುವಂಥ ಪ್ಯಾಂಟ್ ಜಿಪ್ ಓಪನ್ ಆಗಿದೆ. ಅಷ್ಟೇ ಅಲ್ಲ, ರೇಣುಕಾಸ್ವಾಮಿ ಅವರ ಎಡಗೈ ಮೇಲೆ ಆರೋಪಿಗಳು ಸಿಗರೆಟ್ನಿಂದ ಸುಟ್ಟು ಗಾಯಗೊಳಿಸಿರೋದು ಕೂಡ ಆ ಫೋಟೋದಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದನ್ನೆಲ್ಲ ನೋಡಿದ್ರೆ ಎಷ್ಟು ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅಂತ ನಿಮಗೆ ಅನಿಸುತ್ತೆ. ಯಾರು ನೋಡಿದ್ರು ಈ ಪ್ರಕರಣದ ಬಗ್ಗೆ ತುಂಬ ಕನಿಕರದಿಂದ ಮಾತಾಡ್ತಾರೆ, ಅಯ್ಯೋ ಪಾಪ ಅಂತಾರೆ. ಅದೇನೇ ಇರಲಿ, ಕೊಲೆ ನಡೆದ ದಿನ ಪಟ್ಟಣಗೆರೆ ಶೆಡ್ನಲ್ಲಿ ಚಿತ್ರಹಿಂಸೆ ಏನು ಅನುಭವಿಸಿದ್ರು ರೇಣುಕಾಸ್ವಾಮಿ, ನಿಜಕ್ಕೂ ಒಂದು ರೀತಿ ನರಳಿ ನರಳಿ ಪ್ರಾಣ ಬಿಟ್ಟಿದ್ದಾರೆ. ರೇಣುಕಾಸ್ವಾಮಿ ನನ್ನದು ತಪ್ಪಾಯಿತು, ನನ್ನನ್ನು ಬಿಟ್ಟು ಬಿಡಿ ಅಂತ ಅದೆಷ್ಟು ಗೋಗರೆದ್ರು ಏನೋ ಗೊತ್ತಿಲ್ಲ. ಆದರೆ ಆರೋಪಿಗಳ ಮನಸ್ಸು ಮಾತ್ರ ನಿಜಕ್ಕೂ ಆ ಕ್ಷಣಕ್ಕೆ ಕರಗಿಲ್ಲ ಅಂತ. ಆರೋಪಿಗಳ ಮನಸ್ಸು ಕರಗೋದು ಇನ್ನೆಲ್ಲಿ, ಕ್ರೂರತನ ನಡೆಸೇ ಬಿಟ್ಟರು, ಅವನ ಪ್ರಾಣ ಹಾರೋಯ್ತು. ಅದೇನೇ ಇರಲಿ, ಉಪ್ಪು ತಿಂದವರು ನೀರು ಕುಡಿಬೇಕು, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು. ಸದ್ಯದ ಮಟ್ಟಿಗೆ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ವಿಚಾರಣೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡುವಂಥ ಕೆಲಸವನ್ನು ಕೋರ್ಟ್ ಕೂಡ ಮಾಡುತ್ತೆ. ಎಲ್ಲ ಸರಿ, ಆದರೆ ಹೋಗಿರೋ ಪ್ರಾಣ ಬರುತ್ತಾ? ಬರಲ್ಲ. ಬಟ್ ರಿವೀಲ್ ಆಗಿರೋ ರೇಣುಕಾಸ್ವಾಮಿ ಅವರ ಫೋಟೋಗಳನ್ನು ನೋಡ್ತಾ ಇದ್ದರೆ ಮಾನವೀಯತೆ ಸತ್ತೋಯ್ತಾ ಅಂತ ಅನ್ಸೋದೇ ಇರೋದು. ಅದೇನೇ ಇರಲಿ, ರೇಣುಕಾಸ್ವಾಮಿ ಈಗ ಇಲ್ಲ. ಆದರೆ ರೇಣುಕಾ ಸ್ವಾಮಿಯನ್ನು ಬರ್ಬರವಾಗಿ ಹಿಂಸೆ ಕೊಟ್ಟು ಹತ್ಯೆ ಮಾಡಿರೋ ಆರೋಪಿಗಳು ಇದೀಗ ಜೈಲಲ್ಲಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಕೆಲವೇ ದಿನಗಳಲ್ಲಿ ಕೋರ್ಟ್ ಶಿಕ್ಷೆನ ಪ್ರಕಟ ಕೂಡ ಮಾಡುತ್ತೆ. ಒಂದಂತೂ ನಿಜ, ಇಡೀ ರಾಜ್ಯದ ಜನ ಆ ಫೋಟೋ ನೋಡಿದವರು ಎಲ್ಲರೂ ಕೂಡ ಆರೋಪಿಗಳಿಗೆ ಕಿಡಿ ಶಾಪ ಆಗ್ತಾ ಇದ್ದಾರೆ. ಇದಿಷ್ಟು ಮಾಹಿತಿ. ಇದು ಕರ್ನಾಟಕ ಟಿವಿ, ನೋಡ್ತಾ ಇರಿ ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.